ಬೆಳಪು ವ್ಯವಸಾಯ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಸಹಕಾರಿ ರತ್ನ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ಬಳಗದ ಎಲ್ಲ ಹನ್ನೆರಡು ಮಂದಿ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ದು, ಆಡಳಿತ ಮಂಡಳಿಯ ಮುಂದಿನ ಅವಧಿಗೆ ಸತತವಾಗಿ ಒಂಬತ್ತನೇ ಅವಧಿಗೆ ಅಧ್ಯಕ್ಷರಾಗಿ ಡಾಕ್ಟರ್ ದೇವಿ ಪ್ರಸಾದ್ ಶೆಟ್ಟಿ ಬೆಳಪು ಹಾಗೂ ಉಪಾಧ್ಯಕ್ಷರಾಗಿ ದ್ಯುಮನಿ ಆರ್ ಭಟ್ ಉಚ್ಚಿಲ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಶುಕ್ರವಾರ ಪಣಿಯೂರಿನಲ್ಲಿರುವ ಸಂಘದ ಕೇಂದ್ರ ಕಚೇರಿಯಲ್ಲಿ ಚುನಾವಣಾ ಪ್ರಕ್ರಿಯೆ ನಡೆಯಿತು. ನಿರ್ದೇಶಕರುಗಳಾಗಿ ಪಾಂಡು ಶೆಟ್ಟಿ, ಸಾಧು ಶೆಟ್ಟಿ ಪಣಿಯೂರು, ಆಲಿಯಬ್ಬ, ಗೋಪಾಲ್ ಪೂಜಾರಿ, ಪಾಂಡು ಎಂ ಶೇರಿಗಾರ, ಸೈಮನ್ ಡಿಸೋಜ, ಮೀನಾ ಪೂಜಾರ್ತಿ, ಸುಂದರಿ, ವಿಮಲಾ ಅಂಚನ್, ಅನಿತಾ ಆನಂದ್ ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಚುನಾವಣೆಯಲ್ಲಿ ಸಹಕಾರಿ ಸಂಘಗಳ ಚುನಾವಣಾ ನಿರ್ವಚನಾಧಿಕಾರಿ ಕೆಆರ್ ರೋಹಿತ್ ಕುಮಾರ್ ಚುನಾವಣಾ ಪ್ರಕ್ರಿಯೆಯನ್ನು ನಡೆಸಿದರು. ಈ ಸಂದರ್ಭ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸುಲೋಚನಾ ಮತ್ತು ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ನ ವಲಯ ನಿರ್ದೇಶಕ ಬಾಲಗೋಪಾಲ್ ಅವರು ಉಪಸ್ಥಿತರಿದ್ದರು.
ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ಈ ದಿನ ನಡೆದಿದೆ. ಮೊನ್ನೆ ತಾನೇ ನಿರ್ದೇಶಕರ ಎಲ್ಲ ಚುನಾವಣೆಯಲ್ಲಿ ಕೂಡ ಅವಿರೋಧವಾಗಿ ನಾವು ನಿರಂತರವಾಗಿ ಒಂಬತ್ತನೇ ಅವಧಿಗೆ ಆಯ್ಕೆಯಾಗಿದ್ದೇವೆ. ನಾವು ಅಧ್ಯಕ್ಷರಾಗಿ ನಾನು ಡ ಬೆಳಪು ದೇವಿಪ್ರಸಾದ್ ಶೆಟ್ಟಿ ಮತ್ತು ಉಪಾಧ್ಯಕ್ಷರಾಗಿ ದುಮಣಿ ಆರ್ ಭಟ್ ಉದ್ಯಮಿ ಇವರು ಆಯ್ಕೆಯಾಗುವುದರೊಂದಿಗೆ ನಮ್ಮೆಲ್ಲ ಹದಿಮೂರು ಜನ ನಿರ್ದೇಶಕರುಗಳು ಕೂಡ ನಮ್ಮ ಎಲ್ಲ ಸಮುದಾಯದವರಿಗೂ ಅವಕಾಶ ನೀಡುವ ಮೂಲಕ ನಮ್ಮ ಸಹಕಾರಿ ಸಂಘ ಯಾವುದೇ ರಾಜಕೀಯ ರಹಿತವಾಗಿ ಬೆಳೆದು ನಿಲ್ಲಬೇಕು. ಎಲ್ಲೂರು ಗ್ರಾಮ ಪಂಚಾಯತ್, ಬೆಳಪು ಗ್ರಾಮ ಪಂಚಾಯತ್ ಮತ್ತು ಉಚ್ಚಿಲ ಬಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಜನರ ಸಮಸ್ಯೆಗಳಿಗೆ ಆರ್ಥಿಕ ಸಹಕಾರಕ್ಕಾಗಿ ನಾವು ಸದಾ ಕಟಿಬದ್ಧರಾಗಿ ಎಲ್ಲ ಸಹಕಾರಗಳನ್ನು ಈ ಬ್ಯಾಂಕಿನ ಮೂಲಕ ಮಾಡಬೇಕು ಎಂಬ ತೀರ್ಮಾನವನ್ನು ಮಾಡಿದ್ದೇವೆ. ಸುಮಾರು ನಾಲ್ಕು ಬ್ಯಾಂಕಿನ ಸ್ವಂತ ಜಾಗದಲ್ಲಿ ಅತ್ಯುತ್ತಮ ಹವಾನಿಯಂತ್ರಿತ ಶಾಖೆಗಳನ್ನು ಪ್ರಾರಂಭ ಮಾಡಿದ್ದೇವೆ. ಉಚ್ಚಿಲದಲ್ಲಿ ಸುಮಾರು ಮೂರುವರೆ ಕೋಟಿ ರೂಪಾಯಿ ವೆಚ್ಚದ ಸಹಕಾರಿ ಮಾಲ್ ಎಂಬ ಬಹು ಉಪಯೋಗಿ ಮಳಿಗೆಯನ್ನು ಕೂಡ ಪ್ರಾರಂಭ ಮಾಡಿದ್ದೇವೆ. ಮುಂದೆ ಈ ನಮ್ಮ ಪ್ರಧಾನ ಕಚೇರಿಯನ್ನು ಕೂಡ ಅತಿ ಸುಂದರವಾದ ಕಟ್ಟಡವನ್ನು ರಚನೆ ಮಾಡುವಂಥ ತೀರ್ಮಾನವನ್ನು ಕೂಡ ಮಾಡ್ತೇವೆ. ಎಲ್ಲ ರೀತಿಯಲ್ಲೂ ಕೂಡ ಈ ಸಹಕಾರಿ ಸಂಸ್ಥೆ ಯಾವುದೇ ವಾಣಿಜ್ಯ ಸಹ ಬ್ಯಾಂಕ್ಗಳಿಗೆ ಕಮ್ಮಿ ಇಲ್ಲದ ರೀತಿಯಲ್ಲಿ ನಾವು ಆ ಜನರಿಗೆ ಎಲ್ಲ ಸಹಕಾರವನ್ನು ನೀಡಲಿಕ್ಕೆ ನಾವು ಸಿದ್ಧತೆಯನ್ನು ಮಾಡಿದ್ದೇವೆ. ನಮ್ಮ ಸಹಕಾರಿ ಸಂಘ ನಿರಂತರವಾಗಿ ಎ ಶ್ರೇಣಿಯ ಸಂಸ್ಥೆಯಾಗಿದ್ದು ಅತ್ಯುತ್ತಮ ಲಾಭವನ್ನು, ಅತ್ಯುತ್ತಮ ಡೆಪಾಸಿಟನ್ನು, ಅತ್ಯುತ್ತಮ ಸಾಲವನ್ನು ಕೂಡ ನಾವು ನೀಡಿದ್ದೇವೆ. ನಾನು ಸತತವಾಗಿ ಒಂಬತ್ತನೇ ಅವಧಿಗೆ ಪ್ರಾಥಮಿಕ ಸಹಕಾರಿ ಪತ್ತಿನ ಇತಿಹಾಸದಲ್ಲಿ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಈ ರೀತಿಯ ಒಂದು ಅಧ್ಯಕ್ಷರನ್ನು ಆಯ್ಕೆ ಮಾಡಲಿಕ್ಕೆ ಈ ಗ್ರಾಮದ ಜನರು ಸಹಕಾರ ನೀಡಿರುವುದಕ್ಕೆ ನಾನು ಎಲ್ರಿಗೂ ಆಭಾರಿಯಾಗಿದ್ದೇನೆ. ಇನ್ನಷ್ಟು ಈ ಸಹಕಾರಿ ವ್ಯವಸ್ಥೆಯಲ್ಲಿ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಕೆಲಸ ಮಾಡುವ ಅವಕಾಶವನ್ನು ನಮ್ಮ ಆ, ಸಹಕಾರಿ ಭೀಷ್ಮ, ಸಹಕಾರಿ ರತ್ನ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಅವರು ನಮಗೆಲ್ಲ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾವೆಲ್ಲ ಅವರ ಬಳಗದ ಆ, ನಿರ್ದೇಶಕರು ಈ ದಿನ ನಾವು ಆಯ್ಕೆಯಾಗಿದ್ದೀವಿ.